ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ Update alert kannada YouTube ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೆಯ ಕಂತಿನ ಪ್ರಮುಖ ಅಪ್ಡೇಟು. ಇಂದು ಯಾವ ಯಾವ ಜಿಲ್ಲೆಗಳಿಗೆ, ಹೌದು ಈ ಹದಿನೇಳು ಜಿಲ್ಲೆಗಳಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಲಿದೆ. ಈ ಒಂದು ಜಿಲ್ಲೆಗಳ ಲಿಸ್ಟ್ ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ಮತ್ತು ಹಣ ಬರದೇ ಇರುವವರು ಏನ್ ಮಾಡಬೇಕು, ಹೊಸ ಪಾವತಿಯ ದಿನಾಂಕ ಯಾವುದು ಎಂಬುದನ್ನ ಎಲ್ಲವನ್ನೂ ಕೂಡ ಚಿಕ್ಕ ವಿವರಣೆಯೊಂದಿಗೆ ತಿಳಿಸ್ತಾ ಹೋಗ್ತಾನೆ. ದಯವಿಟ್ಟು ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ಇವೆಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಇಪ್ಪತ್ತೊಂದನೆಯ ಕಂತಿನ ಹಣದ ಕುರಿತು ಪ್ರಮುಖ ಮಾಹಿತಿ ನಿಮ್ಗಾಗಿ ಬಂದಿದೆ. ಈಗಾಗಲೇ ಕರ್ನಾಟಕ ಸರ್ಕಾರ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೊಂದನೆಯ ಕಂತಿನ ಹಣ ಜಾರಿಗೆಯನ್ನ ಪ್ರಾರಂಭಿಸಿದೆ ಮತ್ತು ಪ್ರತಿಯೊಬ್ಬ ಅರ್ಹ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಎರಡು ಸಾವಿರ ರೂಪಾಯಿ ಹಣ ನೇರವಾಗಿ ಜಮೆ ಆಗುತ್ತಿದೆ. ಈ ಬಾರಿ ಕೂಡ ಮೊದಲಿಗೆ ಕೆಲವು ಜಿಲ್ಲೆಗಳಿಗೆ ಹಣ ಬಿಟ್ಟಿದ್ದಾರೆ. ಹೌದು, ಈ ಒಂದು ಜಿಲ್ಲೆಗಳ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದಾನೆ ಮತ್ತು ಈ ಒಂದು ಯೋಜನೆಯ ಮೂಲಕ ಈಗಾಗಲೇ ಲಕ್ಷಾಂತರ ಮಹಿಳೆಯರಿಗೆ ನೆರವಾಗಿದೆ ಅಂತಾನೆ ಹೇಳ್ಬೋದು. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ತುಂಬಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ನಮ್ಮ ಒಂದು Update alert kannada YouTube ವಾಹಿನಿಯಿಂದ ಲಕ್ಷಾಂತರ ಮಹಿಳೆಯರಿಗೆ ಸಹಾಯ ಆಗಿದೆ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾವು ನಿಮಗೆ ಯಾವುದೇ ರೀತಿ ಬೇಡದೇ ಇರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಕೆಳಗಡೆ ಒಂದು ಸಬ್ಸ್ಕ್ರಿಪ್ಷನ್ ಬಟನ್ ಇರುತ್ತೆ, ಸಂಪೂರ್ಣ ಉಚಿತವಾಗಿರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಇಲ್ಲಿ ಇಪ್ಪತ್ತೊಂದನೆಯ ಕಂತು ಪ್ರಾರಂಭವಾದ ದಿನಾಂಕ ನೋಡೋದಾದ್ರೆ, ಹೌದು, ಜುಲೈ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಿಮ್ಮ ಖಾತೆಗಳಿಗೆ ಇಪ್ಪತ್ತೊಂದನೆಯ ಕಂತಿನ ಹಣ ಕ್ರೆಡಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೌದು, ಇದು ನಿನ್ನೆಯಿಂದನೇ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂತು, ಆದ್ರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರಲಿದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಈ ತಿಂಗಳ ಕೊನೆಗೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹಣ ಜಮೆ ಆಗಲಿದೆ ಅಂತ ಸರ್ಕಾರ ಒಂದು ಸ್ಪಷ್ಟನೆಯನ್ನ ನೀಡಿದೆ. ಏನಂತಂದ್ರೆ ಈ ತಿಂಗಳು ಒಳಗಾಗಿ ಎಲ್ಲಾ ಮಹಿಳೆಯರ ಖಾತೆಗಳಿಗೂ ಕೂಡ ಹಣ ಜಮೆ ಆಗಲಿದೆ ಅಂತ ಮಾಹಿತಿ ಬಂದಿದೆ. ಹಾಗಾದ್ರೆ ಬನ್ನಿ, ನಾನು ನಿಮಗೆ ಜಿಲ್ಲೆಗಳ ಲಿಸ್ಟ್ ಅನ್ನ ಹೇಳ್ಬಿಡ್ತೇನೆ. ನೋಡಿ, ಇಲ್ಲಿ ಹದಿನೇಳು ಜಿಲ್ಲೆಗಳಿಗೆ, ಹೌದು ಬರೋಬ್ಬರಿ ಹದಿನೇಳು ಜಿಲ್ಲೆಗಳಿಗೆ ಇವತ್ತೊಂದೇ ದಿನ ಬರಲಿದೆ. ಹಾಗಾಗಿ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ ವೀಕ್ಷಕರೇ. ನಾವು ಕೂಡ ಶ್ರಮಪಟ್ಟು ವಿಡಿಯೋ ಮಾಡಿರ್ತೇವೆ, ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಕೇವಲ ಒಂದೇ ಒಂದು ಲೈಕ್ ಅನ್ನ ಕೇಳ್ತಾ ಇದ್ದೇವೆ. ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಮೊದಲನೆಯ ಜಿಲ್ಲೆ ಏನು ಇದೆ ಅಲ್ಲ, ಸೊ ಈ ಜಿಲ್ಲೆ ಮೈಸೂರು ಜಿಲ್ಲೆ ಆಗಿರುತ್ತೆ. ಈ ಒಂದು ಜಿಲ್ಲೆಗಳಿಗೆ ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಅಥವಾ ಹತ್ತು ಮೂವತ್ತರಿಂದಲೇ ನಿಮ್ಮ ಒಂದು ಖಾತೆಗಳಿಗೂ ಕೂಡ ಹಣ ಬಿಡುಗಡೆ ಆಗಲಿದೆ. ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ಹಾಗೂ ಚಿತ್ರದುರ್ಗ ಜಿಲ್ಲೆಗೂ ಕೂಡ ಜಮೆ ಆಗ್ತಾ ಇರುವಂತದ್ದು. ನೋಡಿ, ನಾನು ನಿಮ್ಗೆ ಒಂದು ನೀವು ಶಾಕ್ ಆಗುವಂತಹ ವಿಷಯವನ್ನ ಹೇಳ್ತಾ ಇದ್ದೇನೆ, ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಅದೇ ರೀತಿ ವಿಜಯಪುರ ಜಿಲ್ಲೆಗೂ ಕೂಡ ಬರ್ತಾ ಇರುವಂತದ್ದು ಮತ್ತು ಕಲಬುರಗಿ, ಗುಲ್ಬರ್ಗ ಅಂತ ಹೇಳ್ತಾರೆ, ಕಲಬುರಗಿ ಜಿಲ್ಲೆಗೂ ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಮತ್ತು ಕೊಪ್ಪಳ ಜಿಲ್ಲೆ, ಹೌದು ಬಹಳಷ್ಟು ಜನ ಕೊಪ್ಪಳ ಜಿಲ್ಲೆಯ ಮಹಿಳೆಯರು ಕಾಮೆಂಟ್ ಮಾಡ್ತಾ ಇದ್ರಿ ಹಣ ಬಂದಿಲ್ಲ ಬಂದಿಲ್ಲ ಅಂತ. ನೋಡಿ, ಇವತ್ತೊಂದ್ಸರಿ ಚೆಕ್ ಮಾಡಿ ನಿಮ್ಮ ಒಂದು ಮೆಸೇಜ್ ಅನ್ನ. ಸೊ ಯಾವ ರೀತಿ ಚೆಕ್ ಮಾಡೋದಂತ ಕೂಡ ನಿಮ್ಗೆಲ್ಲರಿಗೂ ಕೂಡ ತಿಳಿಸ್ತಾನೆ. ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ಸಂಪೂರ್ಣವಾಗಿ ನೋಡಿ. ಮತ್ತು ಬಾಗಲಕೋಟೆ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಜಮೆ ಆಗ್ತಾ ಇರುವಂತದ್ದು ಮತ್ತು ಬಳ್ಳಾರಿ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಅವರ ಖಾತೆಗಳಿಗೆ ಇಂದು ಜಮೆ ಆಗಲಿದೆ.
ಹಾಗೆ ಧಾರವಾಡ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಜಮೆ ಆಗಲಿದೆ. ಮತ್ತು ಹಾವೇರಿ ನೋಡಿ, ಹಾವೇರಿ ಜಿಲ್ಲೆಯಲ್ಲೂ ಸೇಮ್ ಒಂದು ಸಿಚುವೇಶನ್ ಆಗಿತ್ತು. ಏನಂತಂದ್ರೆ ಹಣ ಬಂತು ಅಂದ್ರೆ ಬರ್ತಾನೆ ಇತ್ತು, ಇಲ್ಲ ಅಂದ್ರೆ ಸ್ಟಾಪ್ ಆಗಿಬಿಡೋದು. ಸುಮಾರು ಎರಡು ಮೂರು ತಿಂಗಳು ಹಣ ಬರೋದೇ ಇಲ್ಲ. ಮತ್ತೇನ್ ಮಾಡ್ತಾರೆ ಇವರು, ಎರಡು ಮೂರು ತಿಂಗಳು ಹಣನು ಒಂದೇ ಬಾರಿಗೆ ಅಂದ್ರೆ ಒಂದು ವಾರದಲ್ಲಿ ಹಾಕ್ಬಿಡ್ತಿದ್ರು. ಸೊ ಈ ರೀತಿ ಆಗ್ತಾ ಇತ್ತು. ನೋಡಿ, ಹಾವೇರಿ ಜಿಲ್ಲೆಯ ಮಹಿಳೆಯರೇನಾದ್ರೂ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ತಕ್ಷಣ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾನೆ. ಮತ್ತು ತುಮಕೂರು ಜಿಲ್ಲೆಯ ಮಹಿಳೆಯರಿಗೂ ಕೂಡ ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ದಕ್ಷಿಣ ಕನ್ನಡ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿನೂ ಕೂಡ ಸಾಕಷ್ಟು ಜನರು ವೇಟ್ ಮಾಡ್ತಾ ಇದ್ರು ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ. ನೋಡಿ, ನಿಮಗೆ ಇಪ್ಪತ್ತೊಂದನೆಯ ಕಂತಿನ ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ಉಡುಪಿ ಜಿಲ್ಲೆಗೂ ಕೂಡ ಇಪ್ಪತ್ತೊಂದನೆಯ ಕಂತಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮೆ ಆಗ್ತಾ ಇದೆ. ಮತ್ತು ರಾಮನಗರ ಜಿಲ್ಲೆಗೂ ಕೂಡ ಇಪ್ಪತ್ತೊಂದನೆಯ ಕಂತಿನ ಹಣ ಜಮೆ ಆಗ್ತಾ ಇದೆ. ಮತ್ತು ಯಾದಗಿರಿ ಜಿಲ್ಲೆಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಜಮೆ ಆಗ್ತಾ ಇದೆ. ಮತ್ತು ಚಿಕ್ಕಮಗಳೂರು ನೋಡಿ, ಚಿಕ್ಕಮಗಳೂರಿಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕೂಡ ಹೇಳ್ತಾ ಇದ್ರಿ. ನಿಮಗೆ ಚಿಕ್ಕಮಗಳೂರು ಜಿಲ್ಲೆಗೆ ಹಣ ಬರ್ತಾ ಇರುವಂತದ್ದು ಆದಷ್ಟು ಬೇಗ. ಮತ್ತು ಇಲ್ಲಿ ಶಿವಮೊಗ್ಗ ಜಿಲ್ಲೆ ನೋಡಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾರಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಂದ್ರೆ ತಕ್ಷಣ ಶೇರ್ ಮಾಡಿ. ಯಾಕಂತಂದ್ರೆ ನಿಮಗೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಯ ಮೇಲ್ಪಟ್ಟೆ ನಿಮಗೆ ಈ ಒಂದು ಹಣ ಬಿಡುಗಡೆ ಆಗಲಿದೆ. ಸೊ ಇನ್ನೊಂದ್ಸರಿ ಕರೆಕ್ಟಾಗಿ ಹೇಳ್ತೀನಿ, ತಿಳ್ಕೊಳ್ಳಿ. ನೋಡಿ, ಮೊದಲನೆಯ ಜಿಲ್ಲೆ ಮೈಸೂರು, ಎರಡನೆಯ ಜಿಲ್ಲೆ ಬೆಳಗಾವಿ, ಮೂರನೆಯ ಜಿಲ್ಲೆ ಚಿತ್ರದುರ್ಗ, ನಾಲ್ಕನೆಯ ಜಿಲ್ಲೆ ವಿಜಯಪುರ, ಐದನೆಯ ಜಿಲ್ಲೆ ಕಲಬುರಗಿ, ಆರನೆಯ ಜಿಲ್ಲೆ ಕೊಪ್ಪಳ, ಏಳನೆಯ ಜಿಲ್ಲೆ ಬಾಗಲಕೋಟೆ, ಎಂಟನೆಯ ಜಿಲ್ಲೆ ಬಳ್ಳಾರಿ, ಒಂಬತ್ತನೆಯ ಜಿಲ್ಲೆ ಧಾರವಾಡ, ಹತ್ತನೆಯ ಜಿಲ್ಲೆ ಹಾವೇರಿ, ಹನ್ನೊಂದನೆಯ ಜಿಲ್ಲೆ ತುಮಕೂರು, ಹನ್ನೆರಡನೆಯ ಜಿಲ್ಲೆ ದಕ್ಷಿಣ ಕನ್ನಡ, ಹದಿಮೂರನೆಯ ಜಿಲ್ಲೆ ಉಡುಪಿ, ಹದಿನಾಲ್ಕನೆಯ ಜಿಲ್ಲೆ ರಾಮನಗರ, ಹದಿನೈದನೆಯ ಜಿಲ್ಲೆ ಚಿಕ್ಕಮಗಳೂರು, ಹದಿನಾರನೆಯ ಜಿಲ್ಲೆ ಯಾದಗಿರಿ, ಹದಿನೇಳನೆಯ ಜಿಲ್ಲೆ ಕೊನೆಯ ಜಿಲ್ಲೆ ಶಿವಮೊಗ್ಗ. ಇವಿಷ್ಟು ಜಿಲ್ಲೆಗಳಿಗೆ ನಿಮಗೆ ಇಪ್ಪತ್ತೊಂದನೆಯ ಕಂತಿನ ಹಣ ಇಂದು ಜಮೆ ಆಗಲಿದೆ. ನೋಡಿ, ನೀವು ಉಳಿದಂತಹ ಜಿಲ್ಲೆಯವರು ಕೂಡ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತು. ನೀವು ನಿರಾಶರಾಗಬೇಡಿ. ಇಲ್ಲಿ ನಿಮ್ಗೇನು ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಇವಾಗ ನಾನು ಜಿಲ್ಲೆಗಳ ಲಿಸ್ಟ್ ಅನ್ನ ಹೇಳ್ದೆ ಅಲ್ಲ, ಅದು ಇವತ್ತಿಂದಾಯ್ತು. ನಾಳೆದು ಮತ್ತೆ ನಿಮ್ಗೆ ಒಂದು ಜಿಲ್ಲೆಗಳ ಲಿಸ್ಟ್ ಅನ್ನ ತಗೊಂಡ್ ಬರ್ತಾನೆ. ಹಾಗಾಗಿ ಸೊ ಪ್ರತಿಯೊಬ್ಬರು ಕೂಡ ನೀವು ಹೇಳ್ಬೋದು, ಎಷ್ಟೋ ಜನರು ಹಣ ಇವತ್ತು ಬರೋದಿಲ್ಲ ಅಂತ. ನೋಡಿ, ಇವತ್ತು ಬಿಡುಗಡೆ ಆಗಿದೆ. ಹಣ ಬಿಡುಗಡೆ ಆದ ತಕ್ಷಣನೇ ಬರೋದಿಲ್ಲ. ಇದೇನು ಇವತ್ತು ಬರಬೇಕಾಗಿತ್ತಲ್ವಾ, ಇದು ನಾಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ಇವತ್ತು ಡಿ ಬಿ ಟಿ ಮುಖಾಂತರ ಹಣ ವರ್ಗಾವಣೆ ಆಗಲಿಕ್ಕೆ ಸ್ವಲ್ಪ ತೊಂದರೆ ಆಗಲಿದೆ. ಹಾಗಾಗಿ ಇನ್ ಕೇಸ್ ಇವತ್ತು ಹಣ ಬರಲಿಲ್ಲ ಅಂತಂದ್ರೆ ನಾಳೆ ಅಂತೂ ಈ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣ ಡಿ ಬಿ ಟಿ ಮೂಲಕ ಜಮೆ ಆಗುತ್ತೆ. ಇಲ್ಲಿ ನೋಡಿ, ಹಣ ಜಮೆ ಆಗಿದೆಯಾ ಇಲ್ವಾ ಅಂತ ಎಲ್ಲಿ ನೋಡೋದು ಅಂತ ನೀವು ಕೇಳ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ನನಗೆ ಹಣ ಬಂದಿದೆನಾ ಇಲ್ವಾ ಅಂತ ಹೇಗೆ ಗೊತ್ತಾಗಬೇಕು ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ರಿ. ಇದಕ್ಕಾಗಿ ನಾನು ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಹೌದು, ನಿಮ್ಮ ಒಂದು ಬ್ಯಾಂಕ್ ಅಥವಾ ಎಸ್ ಎಂ ಎಸ್ ಅಥವಾ ನೀವು ಅಲ್ಲಿನೂ ಕೂಡ ನೋಡ್ಕೋಬಹುದು. ಇಲ್ಲ ಅಂತಂದ್ರೆ ನಾನು ಲಿಂಕ್ ಅನ್ನು ಕೊಟ್ಟಿರ್ತೇನೆ ನೋಡಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ ಅನ್ನು ಹಾಕಿ ಅಥವಾ ನಿಮ್ಮ ಒಂದು ಫೋನ್ ನಂಬರ್ ಅನ್ನು ಹಾಕಿ ಅಲ್ಲಿ ಸ್ಟೇಟಸ್ ಡೆಫಿನೆಟ್ಲಿ ತೋರಿಸುತ್ತೆ ನಿಮಗೆ ಏನಾಗಿದೆ ಅಂತ. ಇಲ್ಲ ಅಂತಂದ್ರೆ ಡಿ ಬಿ ಟಿ ಆಪ್ ಅಂತ ಇರುತ್ತೆ, ಸೊ ಅಲ್ಲಿನೂ ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು. ಬಟ್ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೇನೆ, ಅದು ತುಂಬಾ ಈಸಿ ಆಗಿರುತ್ತೆ, ಅಲ್ಲಿನೂ ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ನೋಡಿ, ಹಣ ಬಂದಿಲ್ಲವಾದ್ರೆ ಏನ್ ಮಾಡಬೇಕು ಗುರು ಅಂತ ನೀವು ಕೇಳ್ಬೋದು. ನೋಡಿ, ನಿಮಗೆ ಬಹು ಮುಖ್ಯವಾದಂತಹ ಮಾಹಿತಿ ಬಂದಿದೆ. ಇಲ್ಲಿ ನಿಖರವಾದಂತಹ ಮಾಹಿತಿ ಏನಂತಂದ್ರೆ ಹಣ ಬಂದಿಲ್ಲ ಅಂತ ಇಲ್ಲಿ ನಾವು ಅನ್ಕೊಂಡ್ರೆ ನಮಗೆ ಹಣ ಬರದೇ ಇದ್ರೆ ನಾವೇನ್ ಮಾಡಬೇಕು ಅಂತ ಹೇಳೋರಿಗೆ. ಸೊ ಇಲ್ಲಿ ನೋಡಿ, ನೀವು ಮಹಿಳಾ ಒಂದು ಮುಖ್ಯಸ್ಥೆಯಾಗಿ ಒಂದು ಸಮ್ಮತ ಪಟ್ಟಿದ್ದೀರಾ ಆದ್ರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ, ಮತ್ತು ನಿಮ್ಮ ಒಂದು ಆಧಾರ್ ಬ್ಯಾಂಕ್ ಲಿಂಕ್ ಆಗಿದ್ರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದ್ರೆ, ಮತ್ತು ನಿಮ್ಮ ಒಂದು ಗುರು ವಂದನೆ ಅಥವಾ ಗೃಹಲಕ್ಷ್ಮಿ, ಶ್ರೀಶಕ್ತಿ ಅಥವಾ ಇತರ ಯಾವುದೇ ಒಂದು ಯೋಜನೆಗಳಿಂದ ಪಾವತಿ ಬಂದಿಲ್ಲ ಅಂತಂದ್ರೆ, ಸೊ ನೀವೇನ್ ಮಾಡಬೇಕು ಅಂತಂದ್ರೆ ನಿಮ್ಮ ತಹಶೀಲ್ದಾರ್ ಕಚೇರಿಗೆ ಹೋಗಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಚೇರಿಗೆ ಹೋಗಿ ಅಥವಾ ಗ್ರಾಮ ಪಂಚಾಯಿತಿಗೆ ಹೋಗಿ ಅಥವಾ ನೀವು ಅವರನ್ನ ಒಂದ್ಸರಿ ಕಾಲ್ ಮಾಡಿದ್ರು ಕೇಳಬಹುದು ಒನ್ ನೈನ್ ಜೀರೋ ಟು ಅಂತ. ಸೊ ಈ ನಂಬರ್ಗೆ ನೀವು ಕಾಲ್ ಮಾಡಿ ಅವರಿಗೆ ಒಂದು ಕರೆ ಮಾಡಿ ನೀವು ಕೇಳಬಹುದಾಗಿರುತ್ತೆ. ನೋಡಿ, ಗ್ರಾಮ ಒಂದು ಇಲ್ಲಿ ಮಹಿಳಾ ಸಭೆಯಲ್ಲಿ ನೀವು ಕೇಳಬಹುದಾಗಿರುತ್ತೆ. ಕೆಲವೊಂದು ಗ್ರಾಮಗಳಲ್ಲಿ ಮಹಿಳಾ ಸಭೆ ಅಂತ ಮಾಡ್ತಾರೆ, ಅಲ್ಲೂ ಕೂಡ ನೀವು ಕೇಳಬಹುದಾಗಿರುತ್ತೆ. ನೋಡಿ, ಈ ತಿಂಗಳನ್ನು ಕೂಡ ನೀವು ಕಾಯಬೇಕು. ಅಂದ್ರೆ ಈ ತಿಂಗಳು ಕಾಯುವಂತಹ ಅವಶ್ಯಕತೆ ಹೇಗೆ ಅಂತಂದ್ರೆ ಈ ತಿಂಗಳ ಒಳಗಾಗಿ ಅಂತಂದ್ರೆ ಇನ್ನೇನು ಕೆಲವೇ ಕೆಲವು ದಿನಗಳಿದೆ ಈ ತಿಂಗಳು ಮುಗಿಲಿಕ್ಕೆ. ಹಾಗಾಗಿ ಇನ್ನೇನು ಕೆಲವೇ ಕೆಲವು ದಿನಗಳು ನೀವು ಕಾದ್ರೆ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಸಂಪೂರ್ಣವಾಗಿ ಈ ತಿಂಗಳ ಒಳಗಾಗಿ ಎಲ್ಲ ಒಂದು ಮಹಿಳೆಯರ ಖಾತೆಗಳಿಗೆ ಜಮೆ ಮಾಡಲಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮುಂದಿನ ಮುಂದಿನ ಒಂದು ಪಾವತಿ ದಿನಾಂಕಗಳನ್ನ ಇಲ್ಲಿ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿಯನ್ನ ಹೊರಡಿಸಲಾಗಿದೆ. ಹೌದು, ಈಗಿನಿಂದ ಜುಲೈ ಇಪ್ಪತ್ತೈದರ ಒಳಗಾಗಿ ಉಳಿದ ಎಲ್ಲಾ ಒಂದು ಜಿಲ್ಲೆಗಳಿಗೆ ಹಣ ಜಮೆ ಆಗೋ ನಿರೀಕ್ಷೆ ಇದೆ. ಈ ಒಂದು ಪಾವತಿಗಳು ಹಂತ ಹಂತವಾಗಿ ನಡೀತಾ ಇದ್ದಾವೆ ಮತ್ತು ಪ್ರತಿದಿನವೂ ನಾವಿಂತ ಅಪ್ಡೇಟ್ಗಳನ್ನ ನೀಡ್ತವೆ. ನೋಡಿ, ನೀವು ದಿನಾಂಕವನ್ನ ಚೆಕ್ ಮಾಡೋದು ಏನಂತಂದ್ರೆ ಇಲ್ಲಿ ಜುಲೈ ಇಪ್ಪತ್ತೊಂದು ಮತ್ತು ಜುಲೈ ಇಪ್ಪತ್ಮೂರು, ಜುಲೈ ಇಪ್ಪತ್ತೈದು. ಸೊ ಈ ಒಂದು ದಿನಾಂಕದಂದು ನಿಮಗೆ ಹೊಸ ಹೊಸದಾಗಿ ಹಣವನ್ನ ಹಾಕ್ಲಿಕ್ಕೆ ಹೋಗ್ತಾರೆ, ಹಂತ ಹಂತವಾಗಿ ಹಣವನ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ, ಈ ಒಂದು ವಿಡಿಯೋನ ಫೇಸ್ಬುಕ್, ವಾಟ್ಸ್ಆಪ್ ಅಥವಾ ನಿಮ್ಮ ಒಂದು ಏನು ವಾಟ್ಸ್ಆಪ್ ಗ್ರೂಪ್ಗಳಿರ್ತವೆ, ನಿಮ್ಮ ಒಂದು ಫ್ಯಾಮಿಲಿ ಗ್ರೂಪ್ ಇರುತ್ತೆ, ಅಲ್ಲಿ ತಕ್ಷಣ ಶೇರ್ ಮಾಡೋದನ್ನ ಮರಿಬೇಡಿ. ನೋಡಿ, ಇತ್ತೀಚೆಗೆ ಹಲವಾರು ಗ್ರೂಪಿನಲ್ಲಿ ನಕಲಿ ಅಪ್ಡೇಟ್ಗಳು ಹರಡುತ್ತಿವೆ. ಹೌದು, ಮೂರು ಸಾವಿರ ರೂಪಾಯಿ ಹಣ ಬರ್ತಿದೆ, ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಿದೆ ಅಂತ. ಸೊ ಇವೆಲ್ಲವನ್ನು ಕೂಡ ನಂಬೇಡಿ. ನಮ್ಮ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಒಂದು ಚಾನಲ್ ಅನ್ನ ರೆಗ್ಯುಲರ್ ಆಗಿ ನೋಡ್ತಾ ಇರೋ ವೀಕ್ಷಕರೇ, ನಿಮಗೆ ಇದರಿಂದ ಡೆಫಿನೆಟ್ಲಿ ವರ್ಕ್ ಆಗೇ ಆಗುತ್ತೆ ಅಂತ, ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾವು ನಿಮಗೆ ಗ್ಯಾರಂಟಿಯನ್ನ ಕೊಡ್ತಾ ಇದ್ದಾವೆ. ಯಾಕಂತಂದ್ರೆ ಬಹಳಷ್ಟು ಜನ ಮಹಿಳೆಯರಿಗೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗಬಹುದು. ನೋಡಿ, ಇಲ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಅಂತ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತಾ ಅಂದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಜಿಲ್ಲೆಗೆ ಹಣ ಬಂದಿದೆನಾ ಇಲ್ವಾ ಅಂತ ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರ ಕಾಮೆಂಟ್ಗಳಿಗೂ ಕೂಡ ನಾನು ರಿಪ್ಲೈ ಮಾಡ್ತಾನೆ. ಹೌದು, ಪ್ರತಿಯೊಬ್ಬರಿಗೂ ಕೂಡ ನಾನು ರಿಪ್ಲೈ ಮಾಡ್ತಾನೆ. ಮತ್ತು ಇಂತಹ ತಾಜಾ ಸುದ್ದಿಗಳಿಗಾಗಿ Update alert kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.